ಯಾಕೆ ವೃದ್ಧಾಶ್ರಮಗಳಿದೆ? ನಮಗೆಲ್ಲ ಶಿಕ್ಷಣ ಜಾಸ್ತಿ ಆಗಿದೆ, ನಾವು ಅತ್ಯುತ್ತಮ ಶಿಕ್ಷಣವಂತರಾಗಿದ್ದೇವೆ. ಆದ್ರೆ ಶಿಕ್ಷಿತರಾಗಿದ್ದೇವೋ ಇಲ್ವೋ ಹೇಳುವಂಥದ್ದು ಇನ್ನು ಕ್ವಶನ್ ಮಾರ್ಕ್ ಇದೆ, ಇನ್ನು ಕ್ವಶನ್ ಮಾರ್ಕ್ ಇದೆ. ಯಾವ ತಾಯಿ ನನ್ನನ್ನು ಒಂಬತ್ತು ತಿಂಗಳು ತನ್ನ ಹೊಟ್ಟೆಯಲ್ಲಿ ಇಟ್ಟು ಸಾಕಿ ಸಲಹಿದಳೋ, ಯಾವ ತಾಯಿ ತನ್ನ ಪ್ರಾಣ ಒತ್ತೆ ಇಟ್ಟು ನನಗೆ ಜನ್ಮ ನೀಡಿದ್ಲೋ, ಯಾವ ತಾಯಿಯ ಮಡಿಲಲ್ಲಿ ಮಲಗಿ ನಾನು ಎರಡು ವರ್ಷ ಹಾಲು ಕುಡಿದೆನೋ, ಮುದಿಪ್ರಾಯಕ್ಕೆ ಬರುವಾಗ ತಾಯಿ ಬೇಡವಾಗ್ತಾಳೆ ಅಂತ ಹೇಳಿದ್ರೆ ಏನು ಆ ಮಕ್ಕಳನ್ನು ಮನುಷ್ಯ ಮಕ್ಕಳು ಅಂತ ಹೇಳಿ ಕರಿಬಹುದಾ? ಯಾವ ತಂದೆಯ ಕಿರಿಬೆರಳು ಹಿಡ್ಕೊಂಡು ನಾನು ಈ ಭೂಮಿಯ ಮೇಲೆ ಅಂಬೆಗಾಲಿಡ್ಲಿಕ್ಕೆ ಪ್ರಯತ್ನ ಮಾಡಿದೆ, ಆ ತಂದೆ ಮುದಿಪ್ರಾಯಕ್ಕೆ ಬೇಡ ಆಗ್ತಾನೆ ಹೇಳಿದ್ರೆ, ನನಗೆ ಸಾಕಿ ಸಲಹಿದವನು, ಹಗಲು ರಾತ್ರಿ ದುಡಿದು ನನಗೆ ತಂದು ಹಾಕಿದವನು, ನನ್ನ ಶಿಕ್ಷಣದ ವ್ಯವಸ್ಥೆ ಮಾಡಿದವನು, ನನಗೆ ಪ್ರೀತಿಸಿದವನು, ನನ್ನ ತಾಯಿಯನ್ನು ನನ್ನನ್ನು ಬೆಳೆಸಿದವನು ನನಗೆ ಮುದಿಪ್ರಾಯಕ್ಕೆ ಬೇಡವಾಗ್ತಾನೆ ಅಂತ ಹೇಳಿದ್ರೆ ಎಂತಹ ಸಮಾಜ ಕಟ್ತಾ ಇದ್ದೇವೆ? ಎಲ್ಲಿದೆ ನೈತಿಕತೆ? ಎಲ್ಲಿದೆ ನೈತಿಕತೆ? ಒಂದು ಸಮಾಜದಲ್ಲಿ ವೃದ್ಧಾಶ್ರಮಗಳು ಕೂಡ ಇರುವುದು, ನೈತಿಕತೆಯೂ ಇರುವುದು ಅಂದ್ರೆ ನಂಬಲಿಕ್ಕೆ ಸಾಧ್ಯ ಇಲ್ಲ. ಕನ್ನಡದಲ್ಲಿ ಒಂದು ಗಾದೆ ಇದೆ, ತಲೆಗೆ ಹಾಕಿದ ನೀರು ಕಾಲಿಗೆ ಬರ್ತದೆ ಅಂತ. ಮಾಡಿದ್ದುಣ್ಣೋ ಮಹಾರಾಯ ಅಂತೇಳಿ ಇನ್ನೊಂದು ಗಾದೆ ಇದೆ, ಮಾಡಿದ್ದುಂಡೋ ಮಹಾರಾಯ ಅಂತ. ನಾನು ಏನು ಹೇಳಲಿಕ್ಕೆ ಹೊರಡ್ತಾ ಇದ್ದೇನೆ ಅಂದ್ರೆ, ನೀವು ನಿಮ್ಮ ತಂದೆಯನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಬಂದ್ರೆ ನಿಮ್ಮ ಮಕ್ಕಳು ಕೂಡ ನಿಮ್ಮನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಬರ್ತಾರೆ. ಅದೇ ಈ ಸಮಾಜದಲ್ಲಿ ಬೆಳೆಯುವಂತದ್ದು. ಆದ್ರಿಂದ ಈ ವೃದ್ಧಾಶ್ರಮದ ಸಂಸ್ಕೃತಿ ಮುಗಿಸ್ಬೇಕು, ನಾವು ಕಡಿವಾಣ ಹಾಕಬೇಕು. ಪ್ರವಾದಿಗಳು ಹೇಳಿದ್ರು, ನಿನ್ನ ತಂದೆ ತಾಯಿ ನಿನ್ನ ಸ್ವರ್ಗ, ನಿನ್ನ ತಂದೆ ತಾಯಿ ನಿನ್ನ ನರಕ. ಸಂಗಾತಿಗಳಿಗೆ ಹೇಳಿದ್ರು, ಏನು ಮಾತಿನ ಅರ್ಥ ಪ್ರವಾದಿಗಳೇ? ನಿನ್ನ ತಂದೆ ತಾಯಿಯ ನಿನ್ನ ಸ್ವರ್ಗ, ನಿನ್ನ ತಂದೆ ತಾಯಿಯ ನಿನ್ನ ನರಕ ಅಂದ್ರೆ ಏನು ಇದರ ಅರ್ಥ? ಪ್ರವಾದಿಗಳು ಹೇಳುತ್ತಾರೆ, ಅವರ ಮುದಿಪ್ರಾಯದಲ್ಲಿ ಯಾರು ಅವರಿಗೂ ಅವರು ಬಾಲ್ಯದಲ್ಲಿ ಸಾಕಿ ಸಲಹಿದ್ದಾರೆ, ಪ್ರೀತಿ ಅಕ್ಕರೆಯನ್ನು ಕೊಟ್ಟಿದ್ದಾರೆ, ಅದೇ ರೀತಿಯಲ್ಲಿ ಮುದಿಪ್ರಾಯದಲ್ಲಿ ಯಾರು ತನ್ನ ತಂದೆ ತಾಯಿಯನ್ನು ಅಕ್ಕರೆಯಿಂದ ಪ್ರೀತಿ ಕೊಟ್ಟು ಅವರ ಸೇವೆ ಮಾಡ್ತಾನೋ, ಅವರ ಮುಖದಲ್ಲಿ ನಗು ತರ್ತಾನೋ ಅವನಿಗೆ ಸ್ವರ್ಗ ಇದೆ ಅಂತ ಪ್ರವಾದಿಗಳು ಸಾರಿದ್ದಾರೆ. ಯಾರು ಕಣ್ಣೀರು ಹರಿಸುತ್ತಾನೋ, ಯಾರು ಸಮಸ್ಯೆ ಉಂಟು ಮಾಡ್ತಾನೋ, ಯಾರು ತೊಂದರೆ ಕೊಡ್ತಾನೋ ಆ ತಂದೆ ತಾಯಿಯ ಕಣ್ಣೀರಿಗೆ ನರಕ ಇದೆ ಅಂತ ಪ್ರವಾದಿಗಳು ಸಾರ್ತಾರೆ.